So hello friends, ಎಲ್ಲರಿಗೆ ನಮಸ್ಕಾರ. ನಾನು ನಿಮ್ಮ dj Vinayak. ಇವತ್ತಿನ ವಿಡಿಯೋದಾಗ ಏನಪ್ಪ ಅಂತಂದ್ರೆ ಒಂದು ಸಾಂಗ್ ರಿಮಿಕ್ಸ್ ಮಾಡಿ ನಾನು ತೋರಿಸ್ತೀನಿ. ಯಾವ ರೀತಿ ಅದಕ್ಕೆ ಬೀಟ್ ಹಾಕಬೇಕು, ಯಾವ ರೀತಿ ಬೇಸ್ಲೈನ, ಯಾವ ರೀತಿ ಕಿಕ್ಕ ಅಂತ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದ್ರೆ ಇದು ನಮ್ಮ ಪ್ಲೇಲಿಸ್ಟ ಗೊತ್ತೈತೆ ನಿಮಗೆ. ಈಗ ಏನೈತಿಲ್ಲ, ನಾನು ನಿಮ್ಗೆ ಸದ್ಯ ಸಾಂಗ ಇದ್ರೊಳಗೆ ಎರಡು ಅಂದ್ರೆ ಆ್ಯಡ್ ಮಾಡ್ತೀನಿ. ಬರ್ರಿ, ಆಡಿಯೋ ಕ್ಲಿಪ್ಪ, ಮೈ ಫೈಲ, ಆನಂತರ ಮೈ ಸ್ಯಾಂಪಲ್ಸ್ ಒಳಗೆ ಹೋಗೋದು. ನಾವು ಎಲ್ಲಿ ಇಟ್ಟಿದ್ದೀವಲ್ಲ ಯಾವ ಆಡಿಯೋ ಅದೇನೈತಲ್ಲ ಇದ್ರೊಳಗೆ ಸದ್ಯ ಇನ್ಪುಟ್ ಮಾಡ್ಕೊಂಬಿಟ್ನು. ಓಕೆ ಓಕೆ, ನಾನು ಇದೇ ಸಾಂಗ್ ಮಾಡ್ತಾಯಿದ್ದೀನಿ ಇವಾಗ. ಒಂದು ಸ್ವಲ್ಪ ವ್ಯಾಲ್ಯೂಮ್ ಡೌನ್ ಮಾಡ್ತೀನಿ. ಓಕೆ, ಇದೈತಿ. ಇದನ್ನು ಕೋನ್ ಮಾಡ್ಕೊಳ್ಳೋಣ, ಡಿಲೀಟ, ಮತ್ತು ಇಲ್ಲಿ ಹೋಗಿ ಮ್ಯೂಸಿಕ, ಕೋನ, ಡೈರೆಕ್ಟ್ ಡಿಲೀಟ, ವೋಕಲ್. ಓಕೆ, ನಮ್ಮ ಡ್ರಮ್ ಏನೈತಿಲ್ಲ ಇದು ಮೇನ್ ಚೀಸ್ ಇರ್ತೈತಿ. ಇದ್ರ ಮೇಲೆ ನಾವು ನೋಡಿ ಬೀಟ್ ಹಾಕೋದು. ಇದ್ರದ್ದು BPM ಏನೈತಿಲ್ಲ 94 ಐತಿ. ಈಗ ನಾನು ಆಡಿಯೋ ಕ್ಲಿಪ್ನಾಗ ಹೋಗಿ ಬೇಸ್ಲೈನ್ ಆಗಲಿ ಅಥವಾ ಏನೇ ಆಗಲಿ ಹಾಕ್ತೀನಿ. ಸ್ವಲ್ಪ ಕನ್ಫ್ಯೂಸ್ ಆಗಿಬಿಟ್ರಿ, ಯಾಕಂದ್ರೆ ವಿಡಿಯೋ ಭಾಳ ದಿವಸ ಆಯಿತು ಬಂದಿದ್ದಿಲ್ಲ, ಲೇಟಾಗಿ ವಿಡಿಯೋ ಬರತೈತಿ. ಈಗ ಫಸ್ಟ್ ಒಂದು ಡ್ರಮ್ ತೊಗೊಂಡು ಅದ್ರೊಳಗೆ ನಾನು ಕಿಕ್ ಹಾಕೋತೀನಿ. ಡ್ರಮ್ ಅಂತ MT ಮೇಲೆ long press, load sample, my file, dj Vinayak Muchandi. For example ಸಲುವಾಗಿ ಒಂದು ಕಿಕ್ ತೊಗೋತೀನಿ ನಾನು. ಇದು ಜಾಸ್ತಿ ನನ್ನ ಸಾಂಗ್ ಪ್ಲೇ ಮಾಡ್ರೆ ರಿವರ್ಬ್ ಬಂದ್ರೆ ಸ್ವಲ್ಪ ಜಾಸ್ತಿ ಸೌಂಡ್ ಹೊಳ್ಳಿ ಹೊಳ್ಳಿ ಕೇಳ್ಸತ್ತಂದು ಬೇಜಾರು ಮಾಡ್ಕೊಬಿಡ್ರಿ. ಯಾಕಂದ್ರೆ ಸ್ವಲ್ಪ ಇಲ್ಲಿ ನನ್ನ ಮೊಬೈಲ್ ಮೈಕ್ಲೇನ ರೆಕಾರ್ಡಿಂಗ್ ಮಾಡತ್ತೀನಿ ಇವಾಗ. ಕಿಕ್ ಏನೈತಿ 4 ಸ್ಟೆಪ್ ಒಳಗೆ ಹಾಕೋಣ. ಓಕೆ, ಕಿಕ್ಕ 4 ಸ್ಟೆಪ್ ಒಳಗೆ ಹಾಕೊಂಡ ನಂತರ ಏನೈತಲ್ಲ ಕ್ಯಾನ್ಸಲ್ ಮಾಡ್ಕೊಳ್ಳೋದು ಡೈರೆಕ್ಟಾಗಿ. ಇದೆಲ್ಲೈತಿ ಇಲ್ಲೈತಿ, ಇದನ್ನು ತಂದು ಒಂದನೇ ಬೀಟ್ ಏನೈತಿಲ್ಲ ಇದಕ್ಕೆ ಹಚ್ಚೋದು. ಒಂದು ಸ್ವಲ್ಪ ವಾತಾವರಣ ಟೈಟ್ ಐತಿ, ಮಳೆ ಬರುವಂಗೈತಿ, ಆದ್ರೂ ವಿಡಿಯೋ ಮಾಡತ್ತೀನಿ ನಾನು, ಯಾಕಂದ್ರೆ ಗೊತ್ತೈತಿ. ನಾನು ಈಗ ಮೈಕ್ ಬಂದ್ ಮಾಡ್ತೀನಿ.
ಇದರದ್ದು BPM ಎಷ್ಟಪ್ಪ ಅಂದ್ರೆ 120 ಐತಿ. 1 ಮಿನಿಟ್, ಕನ್ಫ್ಯೂಸ್ ಆಗಿ ಬೇರೆ ಸಾಂಗಿಂದ BPM ನಾನು ಇಟ್ಕೊಂಡಿದ್ದೆ. ಈಗ ಏನೈತಿಲ್ಲ ಮ್ಯಾಚ್ ಆಗುತ್ತೆ, ಬೀಟ್ ನೋಡಾಕತ್ತೀರಿ. ಓಕೆ ಓಕೆ, ಈಗ ನಾನು ಪ್ಲೇ ಮಾಡ್ತೀನಿ ನೋಡ್ರಿ. ಜಾಸ್ತಿ ಪ್ಲೇ ಮಾಡಿ ತೋರಿಸಲ್ಲ, ಯಾಕಂದರೆ ಈ ಸದ್ಯ ಇದ್ರ ಬ್ಯಾಕ್ಗ್ರೌಂಡ್ ಏನೈತಿಲ್ಲ ರಿಮೂವ್ ಮಾಡ್ತೀನಿ ಇವಾಗ. ಫಸ್ಟ್ ಬೇಕಾಗಿದ್ದು ನಮ್ಗೆ ಒಂದು ಪರ್ಮೈಕ್ಯೂವ. ಪರ್ಮೈಕ್ಯೂದಾಗ ಲೋಕ 200 ಹರ್ಟ್ಸ್, ಆ ನಂತರ ಅದ್ರ ಕೆಳಗೆ ಗ್ರಾಫಿಕ್ ಇಕ್ಯೂವ, ಗ್ರಾಫಿಕ್ ಇಕ್ಯೂ ಒಳಗಡೆ 80 ಹರ್ಟ್ಸ್ ಇದೇನೈತಿಲ್ಲ ಕೆಳಗೆ 60 ಹರ್ಟ್ಸ್. ಓಕೆ ಬರ್ರಿ, ಜಾಸ್ತಿ ಪ್ಲೇ ಮಾಡಲ್ಲ, ಕಾಪಿರೈಟ್ ಬಂದ್ರೆ ಬರ್ಬೋದು ವಿಡಿಯೋದಾಗ, ಅದಕ್ಕೆ ಜಾಸ್ತಿ ಪ್ಲೇ ಮಾಡಲ್ಲ. ಸದ್ಯ ಇದಕ್ಕೆ ಬೇಸ್ ಲೈನ್ ಅದು ಎಲ್ಲ ಹಾಕೋತೀನಿ. ಅಲ್ಲಿ ತನಕ ನನ್ನ ಮೈಕ್ ಬಂದಿರ್ತೈತಿ, ಜಾಸ್ತಿ ಏನೋ ಮಾತಾಡಲ್ಲ. ಓಕೆ, ಇವಾಗ ಎರಡು ಬೇಸ್ ಲೈನ್ ಅಂತೂ ನಾನು ಹಾಕ್ಕೊಂಡೀನಿ, ಪ್ಲೇ ಮಾಡ್ತೀನಿ. ಆವಾಜ್ ಕಡಿಮೆ ಮಾಡ್ತೀನಿ, ಎರಡು ಬೇಸ್ ಲೈನ್ ಪ್ಲೇ ಮಾಡಿ ತೋರಿಸ್ತೀನಿ. ಓಕೆ, ಆ ನಂತರ ಇದ್ರೊಳಗೆ ಒಂದು ಹ್ಯಾಟ್ ಇದ್ರೆ ಮಸ್ತ್ ಆಕಿತ್ತು, ಹ್ಯಾಟ್ ಹಾಕೋನು. ಡ್ರಾಪ್ ಒಂದು ಸ್ನೇಯರ್ ಪ್ಯಾಕ್. ಓಕೆ, ನಾನು ಪ್ಲೇ ಮಾಡೋಣ, ಮೈಕ್ ಬಂದ್ ಮಾಡ್ತೀನಿ ನಾನು.
ಓಕೆ, ಇಟ್ಟಂತರ ಆಯಿತು. ಆನಂತರ ನೆಕ್ಸ್ಟ್ ಇದಕ್ಕೊಂದು ಹ್ಯಾಟ್ ಹಾಕ್ಬೇಕಾಗತ್ತೆ. ಯಾವ ರೀತಿ ಅಂದ್ರೆ ಆಡಿಯೋ ಕ್ಲಿಪ್ ಆಲ್ರೆಡಿ ಇಟ್ಕೊಂಡಿನಿ ನಾನು. ಇದ್ರಾಗ ಇನ್ನೊಂದು ಯಾವ್ದಾರ ಒಂದು ಹಾಕ್ತೀನಿ. ಇದೇನೈತಲ್ಲ ಕರೆಕ್ಟಂಗೆ BPM ನೀವು ಸೆಟ್ ಮಾಡ್ಕೊಂಡು ಈ ಥರನೆಲ್ಲ ಕುಣ್ಸ್ಕೊಂಡ್ರೆ ಆಟೋಮೆಟಿಕ್ ಮ್ಯಾಚ್ ಆಗುತ್ತೆ. ಇಲ್ಲದ್ರೆ ನೀ ಯಾರು ನಾ ಯಾರು ಆಗುತ್ತೆ ಡೈರೆಕ್ಟ್ಲಿ. ಓಕೆ, ನಾನು ಪ್ಲೇ ಮಾಡಿದ್ದೀನಿ, ಮೈಕ್ ಬಂದಿಡ್ತೀನಿ.
ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ.
ಈಗ ಮಾಸ್ಟರ್ ಗೇನ್ ಒಳಗಡೆ ಇರುವಂಥ ಗೇನ ಎಟ್ಟು ಹೊಡೋದೈತೆ ನಾನು.
ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ.
ಆನಂತರ ಇದೇನು ಸ್ನೇರ್ ಐತಲ್ಲ, ಸ್ನೇರ್ ಸ್ವಲ್ಪ ಲೆವೆಲರ್ ಹಚ್ಚಿ ಆವಾಜ ಡೌನ್ ಹೊಡಿತೇನೆ. ಎಷ್ಟಾಯ್ತು ಆಗಾನ ನಾವು ಏನು ಕೊಡ್ಬೇಕಂದ್ರೆ ಇದಕ್ಕೆ ಇನ್ನೊಂದು ಬೇಸ್ಲೈನ್ ಹಾಕೋನು. ಇನ್ನೊಂದು 4ರಿಂದ 5 ಬೇಸ್ಲೈನ್ ಕೊಂಡಿರ್ತಾವೆ. ಅವು ಹಾಕೋತನ ಸ್ವಲ್ಪ ಮೈಕ್ ಬಂದಿಡ್ತೀನಿ, ಯಾಕಂದ್ರೆ ಜಾಸ್ತಿ ಅದೇ ರೀಮೈಂಡಾಗಿ ಕೇಳಿಸುತ್ತೆ. ಓಕೆ, ಬರ್ರಿ.
ಈಗ ಜಸ್ಟ್ 1 2 3 4 ಏನು ಹಾಕಿನಿಲ್ಲ, ಇವೆಲ್ಲ ಬೇಸ್ ಲೈನ್ಸ್ ಅದಾವು. ಇದ್ರೊಳಗೆ ಎಷ್ಟು ಬೇಸ್ ಲೈನ್ ಅದಾವ ಅಂದ್ರೆ 1, 2, ಆನಂತರ 3, 4, 5, 6, 6 ಬೇಸ್ ಲೈನ್ ಅದಾವ. ಇವಾಗ ನಾನು ಪ್ಲೇ ಮಾಡ್ತೀನಿ ಸಾಂಗ. ನೋಡಕತ್ರಿ ಯಾವ ರೀತಿ ಎಲ್ಲರೂ ಹೆಡ್ಫೋನ್ ಹಾಕೊಂಡ್ರಿ ಅಂತ ಗೊತ್ತೈತಿ. ಆ ಕಾರಣದಿಂದ ಈಗ ನಾನು ಸಾಂಗ್ ಪ್ಲೇ ಮಾಡ್ತೀನಿ, ಬರ್ರಿ.
ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನೋ ಅದೃಷ್ಟಾನೋ ಮುಂದೆ ಕುಂತಿದೆ. ನಿನ್ನ ಕಂಡ ಕನಸು ಬ್ಲಾಕ್ ಅಂಡ್ ವೈಟ್ ಇಂದು ಬಣ್ಣವಾಗಿದೆ. ನಿನ್ನ ಮೇಲೆ ಕವನ ಬರೆಯೋ ಗಮನ ಈಗ ತಾನೇ ಮೂಡಿದೆ.
ಇವಾಗ ಇಷ್ಟೆಲ್ಲ ನೋಡ್ರಲ್ಲ, ಇದ್ರದ್ದು ಪಾರ್ಟ್ ಸೆಕೆಂಡ್ ಬೇಕಪ್ಪ ಅಂತಂದ್ರೆ ಕಾಮೆಂಟ್ ಮಾಡಿರಿ, ಪಾರ್ಟ್ ಸೆಕೆಂಡ್ ಬರುತ್ತಾ. ಯಾಕೆ ಎಷ್ಟೇ ಅಂತ ಕೇಳ್ರೆ ಹಂಗೈತಿ. ಇದ್ರೊಳಗೆ ಇನ್ನೊಂದು ಸಾಂಗ್ ಐತಿ, ಮಾಳು ನಿಪ್ನಾಳ್ ಅವ್ರದ್ದು, ಪ್ಲೇ ಮಾಡ್ತೀನಿ. 1 ಮಿನಿಟ್.
ಈ ಕರೆಯುವೆ ಕೂಗಿ ಕೂಗಿ, ಭೂಮಿಯಲ್ಲಿ ಇದ್ರ ನೆನೆಯುವೆ ನಿನ್ನ ಪ್ರೀತಿಗಾಗಿ.
ಓಕೆ, ಎಷ್ಟೆಲ್ಲ ನೋಡ್ರಿ. ಇದ್ರೊಳಗಿನ ದಿನ ವೋಕಲ್ ಮಾಸ್ಟ್ರಿಂಗ ಇವಾಗ ಹೇಳ್ತೀನಿ ನೋಡ್ರಿ, ಏನೇನು ವೋಕಲ್ ಒಳಗೆ ನಾವು ಮಾಸ್ಟ್ರಿಂಗ್ ಮಾಡಬೇಕು. ಫಸ್ಟ್ ಏನೈತಲ್ಲ, ನಾವು ರಿವರ್ಬ್ 1 ಅಥವಾ ರಿವರ್ಬ್ 2 ಹಾಕ್ಕೊಂಡು ಇದ್ರೊಳಗಿಂದ ರೂಮ್ ಸೈಜ್ ಏನೈತಿಲ್ಲ 50 ಅಥವಾ 49 ಇಟ್ಕೊಂಡು ಮಿಕ್ಸ್ ಏನೈತಿಲ್ಲ 25 ಇಟ್ಕೊಳ್ಳೋದು. ಯಾಕೆ ಇಟ್ಕೊಳ್ಳೋದು ಅಂದ್ರೆ ಇದು ನನ್ನ ಸಾಂಗ್ ನನಗೆ ಇಷ್ಟು ಬೇಕಂತ ಗೊತ್ತಾಯಿತು. ನಿಮ್ಮ ಸಾಂಗಿನ ಪ್ರಕಾರ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಆ ನಂತರ ಇದೇನೈತಿಲ್ಲ ವೇಟ್ ಇದನ್ನು ಏನೈತಿಲ್ಲ ನಾನು 0 ಮಾಡ್ತೀನಿ. ಇದನ್ನು ಸ್ವಲ್ಪ 45 ಇಟ್ಕೊಂಡು ಹೆಚ್ಚುಕಡೆ ಹೈ ಕಟ್ ಏನೈತಿಲ್ಲ ಪೂರ ಡೌನ್ ಮಾಡ್ಕೊಂಡು ಇದು ಒಂದು 500 ಹಡಿಸ್ತಾನೆ, 500 600 508 ಐತಿ ಇರಲಿ. ಲೋ ಕಟ್ಟ. ಆನಂತರ ಸ್ವಲ್ಪ ಇದನ್ನು ಎಬ್ಬಿಸಿ ಯಾವತ್ತಪ್ಪ ಹೈ ಕಟ್. ಓಕೆ, ಆ ನಂತರ ನೆಕ್ಸ್ಟ್ ಏನೈತಿ trans delay. Okay, trans delay ಒಳಗೆ 1 by 1 ಇಟ್ಕೊಂಡೆ ಮಿಕ್ಸ್ ಏನೈತಿಲ್ಲ ಸ್ವಲ್ಪ ಇಷ್ಟು ಇಟ್ಕೊಳ್ಳೋದು ನೋಡಿರಿ. ಈಗ ಓನ್ಲಿ ವೋಕಲ್ ಪ್ಲೇ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಕೇಳಿಸ್ತಂತ ನೋಡಿರಿ. ನಾನು ಮೈಕ್ ಬಂದ್ ಮಾಡ್ತೀನಿ ಇವಾಗ.
ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನೋ ಅದೃಷ್ಟಾನೋ ಮುಂದೆ ಕುಂತಿದೆ. ನಿನ್ನ ಕಂಡ ಕನಸು ಬ್ಲಾಕ್ ಅಂಡ್ ವೈಟ್ ಇಂದು ಬಣ್ಣವಾಗಿದೆ. ನಿನ್ನ ಮೇಲೆ ಕವನ ಬರೆಯೋ ಗಮನ.
ಇವಾಗ ಇವೇನದಾವಲ್ಲ ಎಫೆಕ್ಟ್ಸ್ ಹಚ್ಚಿರೋ ಸದ್ಯ ಮಾಸ್ಟರಿಂಗ್ ಮಾಡಿದ್ದು, ಈ ಥರ ನಾನು ಬಂದ್ ಮಾಡ್ತೀನಿ. ಇವಾಗ ವೋಕಲ್ ಯಾವ ರೀತಿ ಕೇಳಿಸುತ್ತಂತ ನೋಡ್ರಿ.
ಈಗ ತಾನೇ ಮೂಡಿದೆ ಕನಸಲ್ಲಿ ಅರರರರೆ ಬಳಿ ಬಂದು ಅಲ್ಲೆಲ್ಲೆಲ್ಲೆಲ್ಲೆ ಮುದ್ದಾಡಿ ಅಯ್ಯಯ್ಯಯ್ಯೋ ಕೆಚ್ಚಗುಳಿತಾಳಲ್ಲಾರೆ ನಮ್ಮ ಕನಸಲ್ಲಿ ಬಳಿ ಬಂದು ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನೋ ಅದೃಷ್ಟನೋ ಮುಂದೆ ಕುಂತಿದೆ. ನಿನ್ನ ಕಂಡ ಕನಸು ಬ್ಲಾಕ್ ಅಂಡ್ ವೈಟ್ ಇಂದು ಬಣ್ಣವಾಗಿದೆ. ನಿನ್ನ ಮೇಲೆ ಕವನ ಬರೆಯೋ ಗಮನ ಈಗ ತಾನೇ ಮೂಡಿದೆ ಕನಸಲ್ಲಿ.
ಓಕೆ, ಅವ್ನ ಕನಸಲ್ಲಿ ಅವ್ನ ರಾಣಿ ಬರ್ತಾಳೆ. ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಅಥವಾ ನಿಮಗೆ ಸ್ವಲ್ಪ ಆದರೂ ಏನಾದರೂ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ಅಥವಾ ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಹೆಲ್ಪ್ ಆಗಿದ್ರೆ ನೀವು ಕಮೆಂಟ್ ಬಾಕ್ಸ್ ಒಳಗೆ ವಿಡಿಯೋ ಹೆಂಗೆ ಅನಿಸ್ತಂತ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೋಗ್ಬೇಡ್ರಿ, ಅಥವಾ ನಿಮಗೆ ಎಷ್ಟಾದರೂ ಸಬ್ಸ್ಕ್ರೈಬ್ ಮಾಡಿರಿ, ಇಲ್ಲದ್ರೆ ಮಾಡಬೇಡ್ರಿ. ನೆಕ್ಸ್ಟ್ ಇದ್ರ ಪಾರ್ಟ್ ಬೇಕಾದ್ರೆ ಕಮೆಂಟ್ ಮಾಡಿರಿ, ನೆಕ್ಸ್ಟ್ ಇದ್ರ ಪಾರ್ಟ ತರ್ತೀನಿ ನಾನು. ಈಗ ಹೆಂಗೈತಿ, ಸ್ವಲ್ಪ ಕಾರಣದಿಂದ ನಾನು ವಿಡಿಯೋ ತರೋಕ್ಕಾಗ್ತಾ ಇರಲಿಲ್ಲ. ಏನಪ್ಪ ಕಾರಣ ಅಂದ್ರೆ ಗೊತ್ತೈತೆ ನಿಮ್ಗೆ, ಮಳೆ ಗಾಳಿ ಎಲ್ಲ ಕಡೆ ಸ್ಟಾರ್ಟ್ ಆಗ್ಯದ ಸದ್ಯದ ವಾತಾವರಣ. ಅದರಿಂದ ನಾವು ಇರೋದು ಹೊಲದಾಗ, ಹೀಗಾಗಿ ಮಳೆ ಗಾಳಿ ಬಿಟ್ಟು ವಿಡಿಯೋ ನನಗೆ ಜಾಸ್ತಿ ಮಾಡೋಕ್ಕಾಗಲ್ಲ. ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ನಿಮ್ಗೆ ಏನಾದರೂ ಸಮಸ್ಯೆ ಇದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನನ್ನ ಇನ್ಸ್ಟಾ ID mention ಮಾಡಿರ್ತೀನಿ, ಅಲ್ಲಿ ಫಾಲೋ ಮಾಡಿಕಿಸಿಂದ ನನಗೆ DM ಮಾಡ್ರೆ ನಾನು ಡೈರೆಕ್ಟಾಗಿ ನಿಮಗೆ ರಿಪ್ಲೈ ಕೊಡ್ತೀನಿ. ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿ ತನಕ ಎಲ್ಲರಿಗೆ ಬಾಯ್ ಬಾಯ್ ಬಾಯ್.